ಹವಾಮಾನ ಇಲಾಖೆಯ ಅಧಿಕಾರಿ CS Patil ಅವರು ಮತ್ತೆ ಒಂದು 4-5 ದಿನಗಳಿಗೆ ಆಗುವ ಹಾಗೆ ಒಂದು ವರದಿಯನ್ನು ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಮಳೆ ಆಗ್ಬೋದು ಅಂತ ಒಂದು ಮುನ್ಸೂಚನೆ. ಅವರು ಈಗ ಒಂದು 2-3 ದಿನದ ಹಿಂದೆ ಕೊಟ್ಟಿದ್ದಂತಹ ವರದಿಯಲ್ಲಿ ಒಳನಾಡು, ಹೊರನಾಡು ಆ ಥರ ಏನೋ ಒಂದಿಷ್ಟು ಮಾಹಿತಿ ಇತ್ತು. ಅದರ ಪರ್ಟಿಕ್ಯುಲರ್ ಆಗಿ ಜಿಲ್ಲೆಗಳಲ್ಲಿ ಮಳೆ ಬಗ್ಗೆ ಏನು ಮಾಹಿತಿ ಇರಲಿಲ್ಲ. ನಾನು ನೋಡಿದ ಹಾಗೆ ಮಲೆನಾಡಿನಲ್ಲಿ ಮತ್ತೆ ಮಳೆ ಆರಂಭ ಆಗಿದೆ. ಗುಡುಗು ಕೂಡ ಶುರುವಾಗಿದೆ. ಸಂಜೆ ಶುರು ಆದ ತಕ್ಷಣ ಗುಡುಗು, ರಾತ್ರಿ ಎಲ್ಲ ಮಳೆ. ಕೆಲವು ಕಡೆ ಒಂದು 3-4 ಗಂಟೆ ಬೆಳಗ್ಗೆ ಶುರು ಆಗ್ಬಿಡುತ್ತೆ ಮಳೆ. ಆ ಥರ ಮತ್ತು ಮೋಡ ಕವಿದ ವಾತಾವರಣ, ಯಾವಾಗಲೂ ಶೀತ ವಾತಾವರಣ, ಇದು ಕಂಟಿನ್ಯೂ ಇದೆ. ಹಾಗಾಗಿ ಕೆಲವೊಬ್ಬರು ಬಹಳ ಮುಖ್ಯವಾಗಿ ವಿಜಯಪುರದ ಕೆಲವು ನಮ್ಮ ಫಾಲೋವರ್ಸು ಕೇಳ್ತಿದ್ರು ಮಳೆ ಆಗುತ್ತಾ ಇಲ್ಲ ಅಂಥೇಳಿ. ಈಗೆಲ್ಲ ಕೆಲವು ವೆಬ್ಸೈಟ್ಗಳಲ್ಲಿ ಅಕ್ಯುರೇಟಾಗಿ ಎಷ್ಟೊತ್ತಿಗೆ ಮಳೆ ಆಗುತ್ತೆ ಏನು ಎತ್ತ ಅಂಥೇಳಿ ನಿಮಗೆ ನಿಮ್ಮ ಸ್ಮಾರ್ಟ್ಫೋನ್ ಸ್ಕ್ರೀನ್ ಮೇಲೆ ಸಿಕ್ಬಿಡುತ್ತೆ. ಅದನ್ನು ಹೊರತಾಗಿಯೂ ಕೆಲವು ಜಿಲ್ಲೆಗಳ ಹೆಸರನ್ನು ಇಲಾಖೆಯ ಅಧಿಕಾರಿ CS Patil ಅವರು ಹೇಳಿದ್ದಾರೆ. ಅದರ ಪ್ರಕಾರ ಕಲಬುರಗಿ, ಬೀದರು, ಶಿವಮೊಗ್ಗ ಈ ಥರ ಈ ಭಾಗಗಳಲ್ಲಿ ಮಳೆ ಆಗ್ಬೋದು, ಧಾರಾಕಾರ ಮಳೆ ಆಗ್ಬೋದು, ಯೆಲ್ಲೋ ಅಲರ್ಟ್ ಅಂತ ಬೇರೆ ಹೇಳಿದ್ದಾರೆ. ಅವ್ರು ಹೇಳಿರೋದು ಏನಿದೆ ಇಲ್ಲಿದೆ ನೋಡಿ ವಿಡಿಯೋ.
ಕರ್ನಾಟಕ ರಾಜ್ಯದ ಹವಾಮಾನ ಮುನ್ಸೂಚನೆ. ನಾನು CS Patil, ವಿಜ್ಞಾನಿ ಹಾಗೂ ನಿರ್ದೇಶಕರು, ಭಾರತೀಯ ಹವಾಮಾನ ಇಲಾಖೆ, ಬೆಂಗಳೂರು. ನಾನು ಮುಂದಿನ 5 ದಿನಗಳವರೆಗೆ ಕರ್ನಾಟಕ ರಾಜ್ಯದ ಹವಾಮಾನ ಮುನ್ಸೂಚನೆಯನ್ನು ಸಂಕ್ಷಿಪ್ತವಾಗಿ ವಿವರಿಸುತ್ತೇನೆ. ಇಂದು ಕರಾವಳಿ, ಉತ್ತರ ಹಾಗೂ ದಕ್ಷಿಣ ಒಳನಾಡಿನಲ್ಲಿ ಕೆಲವು ಕಡೆ ಮಳೆಯಾಗಿದ್ದು, ಪ್ರಮುಖವಾಗಿ ಔರಾದ ಬೀದರ್ ಜಿಲ್ಲೆಯಲ್ಲಿ 5 ಸೆಂಟಿಮೀಟರ್, ಹುಕ್ಕೇರಿ ಬೆಳಗಾವಿ ಜಿಲ್ಲೆಯಲ್ಲಿ 5 ಸೆಂಟಿಮೀಟರ್, ಬೀದುರ್ಗ ಚಿತ್ರದುರ್ಗ ಜಿಲ್ಲೆಯಲ್ಲಿ 7 ಸೆಂಟಿಮೀಟರ್ ಹಾಗೂ ಬಂಡೀಪುರ ಚಾಮರಾಜನಗರ ಜಿಲ್ಲೆಯಲ್ಲಿ 5 ಸೆಂಟಿಮೀಟರ್ ಮಳೆಯಾಗಿದೆ. ಈಗಿರುವ ಹವಾಮಾನದ ಸಿನಾಪ್ಟಿಕ್ ಸ್ಥಿತಿ ಏನೆಂದರೆ, ದಕ್ಷಿಣ ಒಳನಾಡಿನಲ್ಲಿ ಸರ್ಕ್ಯುಲೇಷನ್ ಇದ್ದು ಅದು 5.8 ಕಿಲೋಮೀಟರ್ ಎತ್ತರದವರೆಗೆ ಇದೆ. ಇದರ ಪ್ರಭಾವದಿಂದ ಕರಾವಳಿ, ಉತ್ತರ ಹಾಗೂ ದಕ್ಷಿಣ ಒಳನಾಡಿನಲ್ಲಿ ಆಗಸ್ಟ್ 16ರಿಂದ ಆಗಸ್ಟ್ 20ರವರೆಗೆ ಹಗುರದಿಂದ ಸಾಧಾರಣವಾಗಿ ಕೆಲವು ಕಡೆ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಉಡುಪಿ, ದಕ್ಷಿಣ ಕನ್ನಡ, ಬೀದರ್, ಕಲಬುರಗಿ, ಯಾದಗಿರಿ, ವಿಜಯಪುರ, ದಾವಣಗೆರೆ ಹಾಗೂ ಶಿವಮೊಗ್ಗ ಜಿಲ್ಲೆಗಳ ಕೆಲವು ಕಡೆ ಭಾರೀ ಮಳೆಯಾಗುವ ಸಾಧ್ಯತೆ ಇದ್ದು, ಆಗಸ್ಟ್ 16ರಂದು ಯೆಲ್ಲೋ ಅಲರ್ಟನ್ನು ಕೊಡಲಾಗಿದೆ. ಬೆಂಗಳೂರಿನಲ್ಲಿ ಆಗಸ್ಟ್ 16ರಿಂದ ಆಗಸ್ಟ್ 20ರವರೆಗೆ ಕೆಲವು ಕಡೆ ಹಗುರದಿಂದ ಸಾಧಾರಣವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ.
ಎಷ್ಟೋ ಬಾರಿ ಹವಾಮಾನ ವರದಿ ಏನು ಇಲಾಖೆ ನೀಡಿರುತ್ತೋ ಅದು ವರ್ಕ್ ಆಗದೆ ಇರ್ಬೋದು, ಅಂದರೆ ತುಂಬ ದೀರ್ಘಕಾಲದವರೆಗೆ. ಬಟ್ ಈಗ 4-5 ಡೇಸ್ ಅಂದರೆ 16ರಿಂದ, ಅಂದರೆ ಇಂದಿನಿಂದ ಇನ್ನೊಂದು 4 ದಿನದವರೆಗೆ ಒಂದು 20, 19, 20ರವರೆಗೆ ಕೊಟ್ಟಿದ್ದಾರೆ. ಅಂದರೆ ಆಗ್ಬೋದು ಇಲ್ವೋ ಅನ್ನೋದು ಹೇಳಿದ್ದಾರೆ. ಇದು ಸ್ವಲ್ಪ ಮುನ್ಸೂಚನೆ ಸ್ವಲ್ಪ ಸತ್ಯಕ್ಕೆ ಸನಿಹ ಆಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.